ಇತ್ತಲೇ ಹದನಾಯ್ತು ಬಳಿಕ ಇನ್ನತ್ತಲ ಬಸವಣ್ಣ ತನ್ನಯ ಚಿತ್ತದಲ್ಲಿ ಚಿಂತಿಸಿದನ ಪ್ರಭು ಬಾರನೆ ಎನ್ನುತ್ತ ಅತ್ತಲೇ ಸ್ಥಿತಿಗತಿಯನ ಸರ್ವೋತ್ತಮ ಪ್ರಭುರಾಯ ಲೀಲಾವೃತ್ತಿಯಿಂದರಿದನುವ ಲೀಲಾವೃತ್ತಿಯಿಂದರಿದನುವ ನೆನೆದನು ತಾನೆ ತನ್ನೊಳಗೆ. ಬೀದಿ ಬೀದಿಗಳೊಳಗೆ ಬೀದಿ ಬೀದಿಗಳೊಳಗೆ ನೋಟಕರಾದಿಯಾದ ಸಮಸ್ತ ಪುರಜನವೇ ಇದೆ ನಿರ್ಮಲರಾಗಿ ಒಂದೇ ಬಾರಿ ಕಾಂಬಂತೆ ಆದಿ ಮಧ್ಯಾಂತಗಳಿಲ್ಲದ ಅನಾದಿ ಸಿದ್ಧನು ಆದಿ ಮಧ್ಯಾಂತಗಳಿಲ್ಲದ ಅನಾದಿ ಸಿದ್ಧನು ಹಲವು ಮೈಯಲಿ ಭೇದವಿಲ್ಲದೆ ಸುಳಿದನ ಪ್ರಭುಲಿಂಗಲೀಲೆಯಲಿ.
ಅಲ್ಲಮ ಪ್ರಭುಗಳ ಬರುವಿಕೆಯನ್ನೇ ಕಾಯುತ್ತಿದ್ದ ಬಸವಣ್ಣನವರು ಅಲ್ಲಿ ಅಲ್ಲಮ ಪ್ರಭುಗಳನ್ನು ಸ್ವಾಗತಿಸಲು ವಿಧ ವಿಧವಾದ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಾರೆ. ಇದನ್ನೆಲ್ಲ ನೋಡುತ್ತಿದ್ದ ಊರಲ್ಲಿಯ ದುರುಳರು, ಚಾಡಿಕೋರರು ರಾಜ ಬಿಜ್ಜಳನ ಮುಂದೆ ಸುದ್ದಿಯನ್ನು ಆಗಾಗ ತಲುಪಿಸುತ್ತಿರುತ್ತಾರೆ. ಇದು ಇತ್ತ ಕಡೆಯಾದರೆ ಆ ಕಡೆಗೆ ಬಸವಣ್ಣನವರು ತಮ್ಮ ಮನಸ್ಸಿನಲ್ಲಿಯೇ ಅಲ್ಲಮ ಪ್ರಭುಗಳು ಬರುವರೋ ಇಲ್ಲವೋ ಎಂದು ಚಿಂತಿಸುತ್ತಿದ್ದಾರೆ. ಇದನ್ನು ತನ್ನ ಅಂತಃಶಕ್ತಿಯಿಂದ ಅರಿತುಕೊಂಡ ಅಲ್ಲಮ ಪ್ರಭುಗಳು ಬಸವಣ್ಣನವರನ್ನು ಕಾಣಲು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಆ ಹೊತ್ತಿನಲ್ಲಿಯೇ ಬಸವಣ್ಣನವರನ್ನು ಪರೀಕ್ಷಿಸೋಣ ಎಂದುಕೊಂಡು ಅವರು ಬಸವಣ್ಣನವರು ತನ್ನನ್ನು ಒಳ ಸ್ಥಿತಿಯ ಒಳಗನ್ನು ಅರಿತುಕೊಳ್ಳುತ್ತಾರೋ ಅಥವಾ ನನ್ನನ್ನು ತಿಳಿಯದೆ ಮಂದಮತಿಯಾಗುತ್ತಾರೋ ಎಂಬುದನ್ನು ತಿಳಿದುಕೊಳ್ಳೋಣ ಎಂಬ ಉದ್ದೇಶವನ್ನು ಹೊಂದಿರುತ್ತಾರೆ. ಹಾಗಿರುವಾಗ ಅಲ್ಲಮ ಪ್ರಭುಗಳು ತಮ್ಮ ನಿಜ ವೇಷವನ್ನು ಮರೆಮಾಚಿ ಬೇರೆ ಒಂದು ವೇಷವನ್ನು ಧರಿಸಿಕೊಳ್ಳುತ್ತಾರೆ.
ಅದು ಯಾಕೆಂದರೆ ಭಕ್ತಿ ಭಂಡಾರಿಯಾದ ಬಸವಣ್ಣನವರ ಭಕ್ತಿ ಭಾರದ ಪ್ರತಿಜ್ಞೆಯನ್ನು ಸ್ವೀಕರಿಸಿ ಪೂರೈಸಬೇಕು ಎಂಬುದೇ ಆಗಿತ್ತು. ಹೀಗೆ ಹುಚ್ಚನ ವೇಷವನ್ನು ಧರಿಸಿ ಅವರು ಕ್ಷಣ ಮಾತ್ರದಲ್ಲಿಯೇ ಸಮಸ್ತ ಪುರದ ಮುಂದೆ, ಅಲ್ಲಿ ನೆರೆದಿರುವ ಜನರ ಮುಂದೆ ಪ್ರಕಟಗೊಳ್ಳುತ್ತಾರೆ. ನೋಟಕರೆಲ್ಲರೂ, ಪುರದ ಜನರೆಲ್ಲರೂ ಇವರ ಬರುವಿಕೆಯನ್ನು ಕಾಯುತ್ತಿರುತ್ತಾರೆ. ಆ ಹೊತ್ತಿನಲ್ಲಿಯೇ ಆದಿ ಮಧ್ಯ ಅಂತ್ಯಗಳಿಲ್ಲದ ಅನಾದಿಯಾದ ಅಲ್ಲಮ ಪ್ರಭುಗಳು ವಿಧ ವಿಧವಾದ ವೇಷಗಳಲ್ಲಿ, ದೇಹಗಳಲ್ಲಿ ಸುಳಿದು ತಮ್ಮ ಲೀಲಾ ವಿನೋದಗಳನ್ನು ತೋರಿಸುತ್ತಾರೆ.
ಪಟ್ಟಣಕ್ಕೆ ಬೇಕಾಗಿ ರಚಿಸಿದ ಬಟ್ಟೆ ಬಟ್ಟೆಗಳೊಳಗೆ ನಡೆ ತಂದಿಟ್ಟಣಿಸಿ, ಬಟ್ಟೆ ಬಟ್ಟೆಗಳೊಳಗೆ ನಡೆ ತಂದಿಟ್ಟಣಿಸಿ, ನೋಡುವರಿಗಲ್ಲಲ್ಲಿಗೆ ವಿನೋದದಲ್ಲಿ ನೆಟ್ಟನ ಪ್ರಭು ನೆಟ್ಟನ ಪ್ರಭು ಕಪಟ ಕಾಯದ ಕಟ್ಟಳೆಯ ಕಾಣಿಸಿದ ನಂತರ ಕಾಣಿಸಿದ ನಂತರ ನಿಟ್ಟಿಸುವಡರಿದುದಾದುದು ಏನೆಂದೆಂಬೆನಚ್ಚರಿಯ ಏನೆಂದೆಂಬೆನಚ್ಚರಿಯ. ಬಿಟ್ಟ ಮಂಡೆಯ ಕೆಂಜುಗೂದಲ ನಿಟ್ಟೊಡಲ ನಿಟ್ಟೊಡಲ ನಿಡುದೋಳ ತೊಲಹಿನ ಮುಟ್ಟದೆವೆಗಳ ನಟ್ಟ ನೋಟದ ಲಂಬಕರ್ಣಗಳ ದಟ್ಟದಿಯ ಮಲೆವಂಗದೊಲಹಿನ ದಟ್ಟದಿಯ ಮಲೆವಂಗದೊಲಹಿನ ಕಟ್ಟಳೆಯ ಕಡುಮರುಳವೇಷವ ತೊಟ್ಟು ತೊಟ್ಟನೆ ಸುಳಿದನ ಪ್ರಭುಲಿಂಗಲೀಲೆಯಲಿ ಸುಳಿದನ ಪ್ರಭುಲಿಂಗಲೀಲೆಯಲಿ.
ಅಲ್ಲಮ ಪ್ರಭುಗಳು ಧರಿಸಿದ ಆ ಒಂದು ಮರುಳ ವೇಷವನ್ನು ಚಾಮರಸನು ಹೀಗೆ ವರ್ಣಿಸುತ್ತಾನೆ. ಆ ಪುರಕ್ಕೆ ಎಂದೇ ನಿರ್ಮಿಸಲಾಗಿದ್ದ ಬೀದಿ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಅಲ್ಲಮ ಪ್ರಭುಗಳು ತಮ್ಮ ವಿನೋದವನ್ನು ಮಾಡುತ್ತಾ ಅಲ್ಲಿ ನೋಡುವ ನೋಟಕರನ್ನು ರಂಜಿಸುತ್ತಾ ಬರುತ್ತಿದ್ದಾರೆ. ಹಾಗೆ ಬರುತ್ತಿದ್ದ ಅವರ ವೇಷವನ್ನು ನೋಡುವುದು ಅಸಾಧ್ಯವಾಗಿದೆ. ಆ ಆಶ್ಚರ್ಯವನ್ನು ಏನೆಂದು ಹೇಳಲಿ ಎಂದು ಚಾಮರಸ ಬಣ್ಣಿಸುತ್ತಾನೆ. ಆ ಒಂದು ವೇಷ ಹೇಗಿತ್ತು ಎಂದರೆ, ತಲೆಯ ಮೇಲೆ ಇಳಿಬಿಟ್ಟ ಕೆಂಚ ಕೂದಲು, ಉದ್ದವಾದ ಕಿವಿಗಳು, ಮುಚ್ಚದ ರೆಪ್ಪೆಗಳು, ನೆಟ್ಟ ನೋಟ, ಉದ್ದವಾದ ಭುಜಗಳು, ದಪ್ಪವಾದ ಕಾಲು, ಮದವೇರಿದ ದಪ್ಪವಾದ ದೇಹ, ಇವುಗಳಿಂದ ಕೂಡಿದ ಅಲ್ಲಮ ಪ್ರಭುಗಳು ಮರಳು ವೇಷವನ್ನು ಧರಿಸಿಕೊಂಡು ತಕ್ಷಣವೇ ಅಲ್ಲಿ ತಮ್ಮ ಲೀಲೆಯಿಂದ ಸುಳಿದಾಡಿದರು.
ಒಮ್ಮೆ ಶಿಶುವಹನು, ಒಮ್ಮೆ ಗುರುವಹನು, ಒಮ್ಮೆ ಬಣಗಹನು, ಒಮ್ಮೆ ಪಟುವಹನು, ಒಮ್ಮೆ ರೂಪಹನು, ಒಮ್ಮೆ ಬಕ್ಕಟ ಬಿಟ್ಟ ಬಯಲಹನು, ಒಮ್ಮೆ ಇಲ್ಲಿಹನು, ಒಮ್ಮೆ ಅಲ್ಲಿಹನು, ಒಮ್ಮೆ ಮೈಯೆಲ್ಲ ಎಡೆಯೊಳಿಹ ಪರ ಬೊಮ್ಮನಲ್ಲಮ ಲಿಂಗ ನಟಿಸಿದನೇ ಪ್ರಕಾರದಲ್ಲಿ, ಅಲ್ಲಮಲಿಂಗ ನಟಿಸಿದನೀ ಪ್ರಕಾರದಲ್ಲಿ, ಈ ಪ್ರಕಾರದಲ್ಲಿ. ಕಂಡವರು ಬೆರಗಾಗಿ, ಕಂಡವರು ಬೆರಗಾಗಿ ಬೆಪ್ಪಳಗೊಂಡು ನೋಡುತ್ತಲಿದ್ದರು ಆತನ ದಂಡಿಯನು. ತಾವರಿಯಲರಿಯದೆ, ತಾವರಿಯಲರಿಯದೆ ಕೂಡೆ ಜನವೆಲ್ಲ ಕಂಡನು ಆತನ ಕಪಟವೇಷದ ಕಂಡಿಯನು. ನೆರೆ ನೋಡಿ ನೆರೆ ನೋಡಿ ಭಾವಿಸಿ ದಂಡನಾಯಕ ಬಳಿಕ, ದಂಡನಾಯಕ ಬಳಿಕ ನಿಶ್ಚಯಿಸಿದನು ಗುರುವೆಂದು.
ಹೀಗೆ ಬರುತ್ತಿರುವ ಅಲ್ಲಮ ಪ್ರಭುಗಳು ತಮ್ಮ ಒಂದು ವಿನೋದದಿಂದ ಅಲ್ಲಿರುವ ಜನರ ಜೊತೆಗೆ ವ್ಯಂಗ್ಯ ಮಾಡುತ್ತಾ, ಹಾಸ್ಯ ಮಾಡುತ್ತಾ, ಅಣಕಿಸುತ್ತಾ ಬರುತ್ತಿದ್ದಾರೆ. ಒಮ್ಮೆ ಶಿಶುವಾಗುತ್ತಿದ್ದಾರೆ, ಒಮ್ಮೆ ಗುರು ಆಗುತ್ತಿದ್ದಾರೆ, ಒಮ್ಮೆ ನೋಡಿದರೆ ದುರ್ಬಲನಾದ ಮನುಷ್ಯನಾಗುತ್ತಿದ್ದಾರೆ, ಇನ್ನೊಂದೆಡೆ ನೋಡಿದರೆ ಬಲಿಷ್ಠನಾಗಿರುವವನಾಗಿರುತ್ತಾರೆ, ಒಮ್ಮೆ ರೂಪ ಹೊಂದಿದವನಾಗಿದ್ದಾರೆ, ಇನ್ನೊಂದು ಸಲ ನೋಡಿದರೆ ಬಟ್ಟ ಬಯಲಾಗುತ್ತಿದ್ದಾರೆ, ಒಮ್ಮೆ ಇಲ್ಲಿ ಕಂಡರೆ ಇನ್ನೊಮ್ಮೆ ಬೇರೆ ಕಡೆಗೆ ಕಾಣುತ್ತಿದ್ದಾರೆ. ಹೀಗೆ ಈ ಪ್ರಕಾರವಾಗಿ ಪರಬ್ರಹ್ಮನಾದ ಅಲ್ಲಮ ಪ್ರಭುಗಳು ಬರುತ್ತಿದ್ದಾರೆ ಎಂದು ಚಾಮರಸ ವರ್ಣಿಸುತ್ತಾನೆ. ಅದಷ್ಟೇ ಅಲ್ಲದೆ ಹಾಡಿದರೆ ಹಾಡುತ್ತಿದ್ದಾರೆ, ಅಲ್ಲಿರುವ ಜನರು ಪಾತ್ರಧಾರಿಗಳಾದರೆ ಪಾತ್ರಧಾರಿಗಳಾಗುತ್ತಿದ್ದಾರೆ, ಜನರು ನಮಸ್ಕಾರ ಮಾಡಿದರೆ ಅವರಿಗೆ ಪುನಃ ನಮಸ್ಕರಿಸುತ್ತಿದ್ದಾರೆ, ಅದಲ್ಲದೆ ಕೊಂಡಾಡಿದರೆ ತಾವು ಸಹ ಕೊಂಡಾಡುತ್ತಿದ್ದಾರೆ. ಹೀಗೆ ಜೀವಿಗಳು ಮಾಡುವುದನ್ನೇ ಮಾಡುತ್ತಿರುವ ನಿರ್ಗುಣನಾದ ಅಲ್ಲಮ ಪ್ರಭುಗಳು ತಮ್ಮ ಲೀಲೆಯನ್ನು ತೋರಿಸುತ್ತಿದ್ದಾರೆ. ಇದನ್ನೆಲ್ಲ ಕಂಡು ಆಶ್ಚರ್ಯಗೊಂಡು ಗಲಿಬಿಲಿಗೊಂಡಿರುವ ಜನರು ಇವರ ವಿಪರೀತವಾದ ಇಂತಹ ವರ್ತನೆಯನ್ನು ತಿಳಿಯದೆ ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ನೋಡುತ್ತಿದ್ದಾರೆ. ಆದರೆ ಭಕ್ತಿ ಭಂಡಾರಿಯಾದ ಬಸವೇಶ್ವರರು ಮಾತ್ರ ಇವರ ಕಪಟ ವೇಷವನ್ನು ನೋಡಿಯೂ ಸಹ ಅವರನ್ನು ಮತ್ತೆ ಮತ್ತೆ ಪರೀಕ್ಷಿಸಿ ನೋಡಿ, ಇವರು ಮತ್ತಾರೂ ಅಲ್ಲ, ಇವರು ಅಲ್ಲಮ ಪ್ರಭುಗಳು, ಗುರುಗಳು ಎಂದು ನಿಶ್ಚಯಿಸುತ್ತಾರೆ.
ನೆಲನ ಮರೆಗೊಂಡಿಹ ವಿಧಾನದ, ನೆಲನ ಮರೆಗೊಂಡಿಹ ವಿಧಾನದ ಹೊಲಬನು ಅಂಜನ ಬಿಡಿದ ಕಣ್ಣಿನ ಬಲುಹನುಳ್ಳವ ಕಾವಲು ಕರವಿಕೃತ ವೇಷದಲ್ಲಿ ಸುಳಿವ ಸಾಕ್ಷ್ಯದ ಅಪ್ರಮೇಯನ ನಿಲುವ ನರೆದನು ಕರಗಳ ನಿರ್ಮಲತೆಯೊಳು ನಿಶ್ಚಯಿಸಿ ಬಳಿಕ, ನಿರ್ಮಲತೆಯೊಳು ನಿಶ್ಚಯಿಸಿ ಬಳಿಕ ಬಸವದಂಡೇಶ.
ಉಕ್ಕಿದುದು ಮನವರಿದು, ಉಕ್ಕಿದುದು ಮನವರಿದು ಕಂಗಳನು ಮುಕ್ಕಳಿಸಿದವು ಮೂರ್ತಿಯನು. ಕವಿದು ಒಕ್ಕುವ ಆನಂದವಾಶ್ರು ತಲೆದೋರಿದುವು. ತನು ಪುಳಕ ಮಿಕ್ಕುಮಿಗೆ ಮತಿ ಮರೆದು ಹರುಷವು, ಮತಿ ಮೆರೆದು ಹರುಷವು ಹತ್ಯೆಗೊಂಡುದು ನಲವಿನಲಿ. ಮೈಯಿಕ್ಕಿದನು ಬಸವಣ್ಣನು, ಮೈಯಿಕ್ಕಿದನು ಬಸವಣ್ಣನು ಅಲ್ಲಮ ಲಿಂಗನಂಘ್ರಿಯಲಿ, ಅಲ್ಲಮಲಿಂಗನಂಘ್ರಿಯಲಿ.
ಕನ್ನಡದ ಪ್ರಖ್ಯಾತ ವಿದ್ವಾಂಸರಾದ ಡಾಕ್ಟರ್ ರಂಶಿ ಮುಗುಳಿಯವರು ಅವರ ಆಚಾರ್ಯ ಕೃತಿಯಾದ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಚಾಮರಸ ಹಾಗೂ ಪ್ರಭುಲಿಂಗ ಲೀಲೆ ಕುರಿತು ಬರೆಯುವಾಗ ಪ್ರಭುಲಿಂಗ ಲೀಲೆಯ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುತ್ತಾರೆ. ಪ್ರಭುಲಿಂಗ ಲೀಲೆಯ ಶ್ರೇಷ್ಠತೆಗೆ ಕಥಾನಾಯಕ ಹಾಗೂ ಚರಿತ್ರೆಕಾರನ ಒಂದು ಮನೋಧರ್ಮದ ಮೇಳವಿಕೆಯೇ ಮುಖ್ಯ ಕಾರಣ ಎಂದು ಅವರು ಹೇಳುತ್ತಾರೆ. ಅವನ ಆಂತರಿಕ ಶಕ್ತಿಯ ಜೊತೆಗೆ ಅಲ್ಲಮನಲ್ಲಿ ಅವನು ಹೊಂದಿದ ತಾದಾತ್ಮ್ಯ, ಪಡೆದ ಸೂಕ್ಷ್ಮ ಜ್ಞಾನ ಇವು ಅವನ ಬರವಣಿಗೆಗೆ ಪ್ರಾಸಾದಿಕ ಪ್ರವಾಹವನ್ನು, ಕಲ್ಪನಾ ವಿಲಾಸವನ್ನು ಒದಗಿಸಿರಬೇಕು ಎಂದು ಅವರು ಉಲ್ಲೇಖಿಸುತ್ತಾರೆ. ಇದನ್ನು ನಾವು ಈ ಪದ್ಯಗಳಲ್ಲಿ ಕಾಣುತ್ತೇವೆ. ಅಂಜನವಿಡಿದ ಕಣ್ಣಿಗೆ ಬಲುಹನುಳ್ಳವ ಕಾಂಬೋಲು ಎನ್ನುವಂತೆ, ಅಂದರೆ ಬಸವಣ್ಣನವರು ಅಲ್ಲಮ ಪ್ರಭುಗಳನ್ನು ಹೇಗೆ ಗುರುತಿಸಿದರು ಎನ್ನುವುದಕ್ಕೆ ಚಾಮರಸನು ಕೊಡುವ ಉದಾಹರಣೆ ಎಂದರೆ, ಅಂಜನ ಹಚ್ಚಿದ ಕಣ್ಣುಗಳು ಸಂಪತ್ತನ್ನು ಹೇಗೆ ನೇರವಾಗಿ ಕಂಡುಹಿಡಿಯುತ್ತವೆಯೋ ಅದು ಭೂಮಿಯಲ್ಲಿ ಅಡಗಿದರೂ ಸಹ ಅದು ಕಾಣುತ್ತದೆ. ಹಾಗೆಯೇ ಇಲ್ಲಿ ಮಾರುವೇಷದಲ್ಲಿದ್ದ ಅಲ್ಲಮ ಪ್ರಭುಗಳನ್ನು ಅವರು ತಮ್ಮ ಒಂದು ಕರ್ಣಗಳ ಪರಿಶುದ್ಧತೆಯಿಂದ ಕಂಡುಹಿಡಿದು ಇವರೇ ಅಲ್ಲಮ ಪ್ರಭುಗಳು ಎಂದು ದೃಢ ಮಾಡಿಕೊಂಡರಂತೆ. ಹಾಗೆ ದೃಢ ಮಾಡಿಕೊಂಡ ತಕ್ಷಣವೇ ಅವರ ಮನಸ್ಸು ತುಂಬಿಕೊಂಡು ಬಂದಿತು. ಹಾಗೂ ಅಲ್ಲಮ ಪ್ರಭುವಿನ ಮೂರ್ತಿಯನ್ನು ಕಣ್ಣುಗಳಲ್ಲಿ ತುಂಬಿಕೊಂಡರು. ಕಣ್ಣುಗಳಿಂದ ಆನಂದ ಬಾಷ್ಪ ಸುರಿಯಲು ಪ್ರಾರಂಭವಾಯಿತು, ರೋಮಾಂಚನವಾಯಿತಂತೆ. ಹಾಗೆ ಇದ್ದಾಗ ಅವರ ಒಂದು ಬುದ್ಧಿ ಮರೆಯಾಗಿ ಅವರಲ್ಲಿ ಹರ್ಷೋಲ್ಲಾಸಗಳು ಮೂಡಿಬಂದವು. ಅಲ್ಲಮ ಪ್ರಭುಗಳ ಪಾದದೆಡೆಯಲ್ಲಿ ಬಸವಣ್ಣನವರು ತಮ್ಮ ಮೈಯನ್ನು ಚೆಲ್ಲಿದರು.
ಶರಣು ಶರಣೆಂದಿಹ ಶರಣು ಶರಣೆಂದೆದಿರುಗೊಂಡರು. ತಿರುಗಿದುದು ಜನವೆಲ್ಲ, ತಿರುಗಿದುದು ಜನವೆಲ್ಲ, ನೆರೆದ ಪರಿಸಿದವು, ನೆರೆದ ಪರಿಸಿದವು ವಾದ್ಯಗಳು ಮಿಗೆ. ಕಲ್ಯಾಣಪುರದೊಳಗೆ ಬರುತ್ತಲೇ ಇದ್ದನು ಸಕಲ ಪದದಲ್ಲಿ ಭರಿತನಾಗಿ ಇದೇನು ಮಹಿಮೆಯ ಹರಹಿಕೊಂಡೈ ತಂದನು ಪ್ರಭುಲಿಂಗಲೀಲೆಯಲಿ, ಪ್ರಭುಲಿಂಗಲೀಲೆಯಲಿ. ಹಸು ತೃಷೆಯ ಹದವರಿಯ ನರಿಯದೆ ಮಿಸುಗುವೆವೆ ಕಣ್ಣಾಲಿಗಳ ನಾಡಿಸದೆ ನಡೆತಂದ ಮಹಾತ್ಮನ ಕೂಡೆ ನೋಡುತ್ತಲಿ ಎಸೆವ ಪುರಜನವೈದ ತಾವ ನಿಮಿಷರ ತೆರದಲ್ಲಿ ಮೆರೆಯುತ್ತಿದ್ದರು. ಅನಿಮಿಷರ ತೆರದಲ್ಲಿ ಮೆರೆಯುತ್ತಿದ್ದರು. ದೆಸೆ ದೆಸೆಯ ಬೀದಿಗಳಲ ಕಲ್ಯಾಣಪುರದೊಳಗೆ, ಆ ಕಲ್ಯಾಣ ಪುರದೊಳಗೆ.
ಬಸವಣ್ಣನವರು ಮಾರುವೇಷದಲ್ಲಿದ್ದ ಅಲ್ಲಮ ಪ್ರಭುವನ್ನ ಗುರುತಿಸಿ ಅವರ ಪಾದವನ್ನ ಮುಟ್ಟಿ ನಮಸ್ಕರಿಸುತ್ತಾರೆ. ಆಗ ಅಲ್ಲಿ ನೆರೆದಿರುವ ಶರಣ ಶರಣೆಯರೆಲ್ಲರೂ ಬಂದು ಅವರನ್ನು ಎದುರುಗೊಳ್ಳುತ್ತಾರೆ. ಕಲ್ಯಾಣಪುರದಲ್ಲಿ ಮಂಗಳ ವಾದ್ಯಗಳು ಮೊಳಗುತ್ತವೆ. ಎಲ್ಲ ಹಾದಿಗಳಲ್ಲೂ ಅಲ್ಲಮ ಪ್ರಭುಗಳೇ ತುಂಬಿಕೊಳ್ಳುತ್ತಾರಂತೆ. ಪ್ರಭುಲಿಂಗರು ತನ್ನ ಲೀಲೆಯಲ್ಲಿ ಇದೇನು ಮಹಿಮೆಯನ್ನು ವಿಸ್ತರಿಸಿಕೊಂಡು ನಡೆದು ಬಂದ ಎಂದು ಚಾಮರಸ ಇಲ್ಲಿ ಹೇಳುತ್ತಾರೆ. ವಿಚಾರ ಮಾಡುವುದಾದರೆ 12 ಯೋಜನ ಅಗಲವಾಗಿ ದೊಡ್ಡದಾಗಿದ್ದ ಒಂದು ನಗರದಲ್ಲಿ ಎಲ್ಲಿ ನೋಡಿದರಲ್ಲಿ ಅಲ್ಲಮ ಪ್ರಭುಗಳೇ ಕಾಣಿಸುತ್ತಿದ್ದಾರಂತೆ. ಪ್ರತಿಯೊಬ್ಬರ ಪ್ರತಿಮೂರ್ತಿಯಾಗಿ ಲೆಕ್ಕವಿಲ್ಲದಷ್ಟು ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ನಿಜವಾಗಿಯೂ ಆತನ ಮಹಿಮೆಯನ್ನು ಹೊಗಳಬಲ್ಲವರಾರು ಎಂದು ಚಾಮರಸ ಹೇಳುತ್ತಾನೆ. ಹೀಗಿರುವಾಗ ಕೇರಿ ಕೇರಿಗಳಲ್ಲಿ ಆಡುತ್ತಿರುವ ಮಕ್ಕಳ ಜೊತೆಗೆ ಆಟ ಆಡುತ್ತಾ ಸೇವಕರೊಂದಿಗೆ ಸೇವಕರಾಗಿ ಯಾರನ್ನು ಕಂಡರೂ ಅವರ ಒಂದು ರೀತಿಯಲ್ಲಿ ಆಕಾರವನ್ನು ಅಲ್ಲಮ ಪ್ರಭುಗಳು ತಾಳುತ್ತಾರೆ. ಅಷ್ಟಲ್ಲದೆ ಈ ಇಷ್ಟೆಲ್ಲ ಶರೀರವನ್ನು ಹೊಂದಿದರೂ ಸಹ ತಾನು ಒಂದೇ ಒಂದು ಶರೀರವಲ್ಲವೆಂದು ಬಟ್ಟ ಬಯಲು ಎಂದು ಸಹ ಅವರು ತೋರಿಸಿಕೊಡುತ್ತಾರೆ.
ಹೀಗಿರುವಾಗ ಹಸಿವು ಬಾಯಾರಿಕೆಗಳನ್ನು ಲೆಕ್ಕಿಸದೆ, ಕಣ್ಣು ರೆಪ್ಪೆಯನ್ನು ಅಲುಗಾಡಿಸದೆ, ಕಣ್ಣಾಲೆಗಳನ್ನು ಅಲುಗಾಡಿಸದೆ ಬರುವ ಪುರಜನರು ದೇವತೆಗಳ ರೀತಿಯಲ್ಲಿ ಈ ಮಹಾತ್ಮನನ್ನು ನೋಡುತ್ತಾ ಕಲ್ಯಾಣದ ಪುರದೊಳಗೆ ದಿಕ್ಕು ದಿಕ್ಕುಗಳಲ್ಲಿ, ಬೀದಿ ಬೀದಿಗಳಲ್ಲಿ ತಮ್ಮ ಒಂದು ಪ್ರತಿಕೃತಿಯೊಡನೆ ಅವರು ರಂಜಿಸುತ್ತಿದ್ದಾರೆ.